Hello my dear students, welcome to Commerce ಕಲಿಯೋಣ. ಇದು ನಿಮ್ಮ ಕಲಿಕೆಯ ವೇದಿಕೆ. ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ನಾವು simple study tricks for hundred marks ಅದರ ಬಗ್ಗೆ ನೋಡಿದ್ದೇವೆ. ಯಾರಾದರೂ ಅದನ್ನು ನೋಡಿಲ್ಲ ಅಂದರೆ ಈಗಾಗಲೇ ನೋಡಿಕೊಂಡು ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾವು common confusion while attempting M C Qs and how to overcome them ಎಂಬ ಟಾಪಿಕ್ನ ಬಗ್ಗೆ ನೋಡುವ. ಪ್ರೀತಿಯ ವಿದ್ಯಾರ್ಥಿಗಳೇ, ಈಗಿನ ಬಹುಪಾಲು ಪರೀಕ್ಷೆಗಳಲ್ಲಿ ಎಂ ಸಿ ಕ್ಯೂ ಒಂದು ಮುಖ್ಯ ಭಾಗವಾಗಿದೆ. ಸರಿಯಾದ ತಂತ್ರವನ್ನು ಬಳಸಿ ಉತ್ತರಿಸಿದರೆ ನಾವು ಹೆಚ್ಚು ಅಂಕಗಳನ್ನು ಕಡಿಮೆ ಸಮಯದಲ್ಲಿ ಪಡೆಯಬಹುದು. ಆದರೆ ಪರೀಕ್ಷೆಯಲ್ಲಿ ಈ ಎಂ ಸಿ ಕ್ಯೂ ಪ್ರಶ್ನೆಗಳನ್ನು ಅಟೆಂಪ್ಟ್ ಮಾಡುವಾಗ ಹೆಚ್ಚಿನ ವಿದ್ಯಾರ್ಥಿಗಳು ಗೊಂದಲ ಅಥವಾ ಆತಂಕಗಳನ್ನು ಅನುಭವಿಸುತ್ತಾರೆ. ಇದನ್ನು ಹೋಗಲಾಡಿಸಲು ಇಂದು ನಾನು ಪರೀಕ್ಷೆಯಲ್ಲಿ ಎಂ ಸಿ ಕ್ಯೂಸ್ಗಳನ್ನು ಹೇಗೆ ಸರಿಯಾಗಿ ಅಟೆಂಪ್ಟ್ ಮಾಡಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ವಿದ್ಯಾರ್ಥಿಗಳು ಯಾವುದೆಲ್ಲ ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡ್ತಾರೆ. When you are attempting M C Qs, you are facing some problems, correct? That problems, first one, not reading the question properly. ಅಂದ್ರೆ ಏನು? ನೀವು ಈ ಎಂ ಸಿ ಎಂ ಸಿ ಕ್ಯೂಗಳನ್ನು ಮಾಡುವಾಗ ಮಾಡುವಂತ ಮೊದಲ ತಪ್ಪು ಅಂತ ಹೇಳಿದ್ರೆ not reading the question properly, ಅಂದ್ರೆ ಸರಿಯಾದ ರೀತಿಯಲ್ಲಿ ಓದದೇ ಇರುವಂಥದ್ದು. ಅದು ಯಾಕೆ ನೀವು ಸರಿಯಾದ ರೀತಿಯಲ್ಲಿ ಓದುವುದಿಲ್ಲ? ಯಾಕೆ ಅಂತ ಹೇಳಿದ್ರೆ ನೀವು ಇದನ್ನು ಲಾಸ್ಟ್ಗೆ ಅಥವಾ ಒಂದು ಫಿಫ್ಟೀನ್ ಮಿನಿಟ್ಸ್ ಇರುವಾಗ ನೀವೇನು ಮಾಡ್ತೀರಿ, ಅದನ್ನು ಅಟೆಂಪ್ಟ್ ಮಾಡಲಿಕ್ಕೆ ಹೋಗ್ತೀರಿ. ಆಗ ನೀವೇನು ಮಾಡ್ತೀರಿ, ಆ ಗಡಿಬಿಡಿಯಲ್ಲಿ ವಿದ್ಯಾರ್ಥಿಗಳು ಕೆಲವು ಪದಗಳನ್ನು ಓದುವುದೇ ಇಲ್ಲ. ಅಲ್ಲಿ ಮೆನ್ಷನ್ ಮಾಡಿರ್ತಾರೆ, ನಿಮ್ಮ ಕ್ವಶನಲ್ಲಿ ಮೆನ್ ಮೆನ್ಷನ್ ಮಾಡಿರ್ತಾರೆ. ಆ ಕ್ವಶನ್ಸಲ್ಲಿ ಕರೆಕ್ಟಾಗಿ ಓದದೇ ಇರದ ಕಾರಣ ನಿಮ್ಗೆ ಏನಾಗ್ತದೆ, ಆ ಎಂ ಸಿ ಕ್ಯೂಗೆ ಆನ್ಸರ್ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. Second, all option seems correct. ಅಂದರೆ ಏನು, ಎಲ್ಲ ಆಯ್ಕೆಗಳು ಸರಿಯಾದಂತೆ ತೋರುವಂಥದ್ದು. ಅಂದರೆ ನಮಗೆ ನೋಡುವಾಗ ಅಲ್ಲಿ ಕೊಟ್ಟಿರುವಂಥ ನಾಲ್ಕು ಆಪ್ಷನ್ಗಳು ಸೇಮ್ ಇಂಟರ್ ರಿಲೇಟೆಡ್ ಆದಾಗೆ ಕಾಣುವಂಥದ್ದು, ಅಥವಾ ಇದಾಗ್ಬೋದಾ ಅದಾಗ್ಬೋದಾ ಅಂತ ಅನಿಸುವಂಥದ್ದು. ಕರೆಕ್ಟ್ ಅಲ್ವಾ? ನೀವು ಇದನ್ನು ಫೇಸ್ ಮಾಡಿರ್ತೀರಿ. Next, time pressures. Time pressures ಅಂತ ಹೇಳಿದ್ರೆ ಏನು?
ಸಮಯದ ಒತ್ತಡ ಅಂತ ಹೇಳ್ತೇವೆ. ಅಂದ್ರೆ ಲಾಸ್ಟ್ ಟೆನ್ ಮಿನಿಟ್ಸ್ ಇರುವಾಗ ಅಥವಾ ಲಾಸ್ಟ್ ಫಿಫ್ಟೀನ್ ಮಿನಿಟ್ಸ್ ಇರುವಾಗ ವಾ ನೀವೇನ್ ಮಾಡುವಂಥದ್ದು, ಆ ಕ್ವಶನ್ಸ್ಗಳನ್ನು ಅಟೆಂಡ್ ಮಾಡಲಿಕ್ಕೆ ಹೋಗುವಂಥದ್ದು. ಹೆಚ್ಚಿನ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಒಂದು ಅರ್ಧ ಗಂಟೆ ಫ್ರೀ ಇರ್ತದೆ, ಆದ್ರೆ ಸುಮ್ಮನೆ ಕೂತಿರ್ತೀರಿ, ಆದರೆ ಅದನ್ನು ಅಟೆಂಪ್ಟ್ ಮಾಡ್ಲಿಕ್ಕೆ ಹೋಗುದಿಲ್ಲ. ಆ ಕಡೆ ಈ ಕಡೆ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೊಂಡಿರ್ತೀರಿ. ಅಷ್ಟೊತ್ತಿಗೆ ನೀವು ಅದರ ಬಗ್ಗೆ ಥಿಂಕ್ ಮಾಡ್ಬೋದು ಅಲ್ವಾ? ಆದರೆ ಕೆಲವು ವಿದ್ಯಾರ್ಥಿಗಳು ಅದನ್ನು ಮಾಡುವುದಿಲ್ಲ. ಇದರಿಂದಾಗಿ ಅವ್ರಿಗೆ ಏನಾಗ್ತದೆ, ಲಾಸ್ಟ್ ಮೂಮೆಂಟ್ ಅಲ್ಲಿ ಅದು ಬರಿಬೇಕಾ ಇದು ಬರಿಬೇಕಾ ಅಂತ ಅನಿಸುವಂಥದ್ದು, ಕರೆಕ್ಟಾ? ಸೊ ಸಮಯದ ಒತ್ತಡ ಅಥವಾ ಟೈಮ್ ಪ್ರೆಷರ್ ಅಂತ ಹೇಳ್ತೇವೆ. Next, lack of confidence. ನಿಮ್ಮಲ್ಲಿ ನಿಮಗೆ ಕಾನ್ಫಿಡೆನ್ಸ್ ಇರದ ಕಾರಣ ನೀವು ಇನ್ನೊಬ್ಬರನ್ನೇ ನಂಬುವಂಥದ್ದು. ನಿಮ್ಮ ಪಕ್ಕದಲ್ಲಿ ಕೂತವನು ಕರೆಕ್ಟ್ ಮಾಡಿದ್ರೆ ನೀವೇನ್ ಮಾಡ್ತೀರಿ, ಅದಕ್ಕೆ ಅದೇ ಆನ್ಸರ್ ಅನ್ನು ಬರೀತೀರಿ. ಅದಕ್ಕೆ ನಾವೇನ್ ಹೇಳುವಂಥದ್ದು ಲ್ಯಾಕ್ ಆಫ್ ಕಾನ್ಫಿಡೆನ್ಸ್ ಅಂತ ಹೇಳುವಂಥದ್ದು. ಅಂದ್ರೆ ನಿಮ್ಮನ್ನು ನೀವು ನಂಬುದಿಲ್ಲ, ನಿಮ್ಮಲ್ಲಿ ನಿಮ್ಗೆ ಕಾನ್ಫಿಡೆನ್ಸ್ ಇರದ ಕಾರಣ ಬೇರೆಯವರನ್ನು ಡಿಪೆಂಡ್ ಆಗುವಂಥದ್ದು. ಉತ್ತರ ಗೊತ್ತಿದ್ರೂ ಸಹ ತಪ್ಪಾಗುವ ಭಯದಿಂದ ಏನ್ ಮಾಡ್ತಾರೆ ವಿದ್ಯಾರ್ಥಿಗಳು, ಉತ್ತರವನ್ನು ಬದಲಾಯಿಸ್ತಾರೆ. ಏನ್ ಮಾಡ್ತೀರಿ, ಪಕ್ಕದವನು ಬರ್ದದ್ದನ್ನೇ ನೀವು ನೋಡುವಂಥದ್ದು. ಕೆಲವು ವಿದ್ಯಾರ್ಥಿಗಳು ಫಸ್ಟಿಗೆ ಕರೆಕ್ಟ್ ಬರ್ದಿರ್ತಾರೆ, ಮತ್ತೆ ಅದನ್ನು ಕಟ್ ಮಾಡಿ ನೆಕ್ಸ್ಟ್ ಏನ್ ಮಾಡ್ತಾರೆ, ಇನ್ನೊಬ್ಬರ ಆನ್ಸರ್ ಅನ್ನು ನೋಡಿದ ಕಾರಣ ನೀವೇನ್ ಮಾಡ್ತೀರಿ, ಆ ಆನ್ಸರ್ ಅನ್ನು ಬರ್ದಿರುವಂಥದ್ದು. ಇದು ಮೇಜರ್ ಕಾಮನ್ ಪ್ರಾಬ್ಲಮ್ಸ್ಗಳು ಅಲ್ವಾ? ತುಂಬಾ ಪ್ರಾಬ್ಲಮ್ಸ್ಗಳು ವಿದ್ಯಾರ್ಥಿಗಳು ಫೇಸ್ ಮಾಡ್ತಾರೆ. ಆದರೆ ನಾನು ತಿಳಿದುಕೊಂಡ ಮಟ್ಟಿಗೆ ಇದೆಲ್ಲ ಮೇಜರ್ ಪ್ರಾಬ್ಲಮ್ಸ್ಗಳು ಅಲ್ವಾ? ನೆಕ್ಸ್ಟ್, ಇದರಿಂದ ಹೇಗೆ ನಾವು ಓವರ್ಕಮ್ ಆಗ್ಬೋದು ಅಂದ್ರೆ ನಾವು ಅದನ್ನು ಸರಿಪಡಿಸಿಕೊಳ್ಳೋದು ಹೇಗೆ ಅಂತ ನೋಡೋಣ. First, understand the lesson first. ಅಂದ್ರೆ ಒಂದು ಸಲ ಆದರೂ ನೀವೇನ್ ಮಾಡಬೇಕು, ನಿಮ್ಮ ಆ ಚಾಪ್ಟರ್ ಅನ್ನು ಫುಲ್ಲಾಗಿ ಓದಿರ್ಬೇಕು. Read the lesson fully before doing M C Q. M C Q ಮಾಡುವ ಮುಂಚೆ ನಾವು ಡೈರೆಕ್ಟ್ ಆಗಿ ಎಕ್ಸಾಮ್ ಹಾಲಲ್ಲಿ ಎಂ ಸಿ ಕ್ಯೂ ಅನ್ನು ಸಾಲ್ವ್ ಮಾಡೋದಲ್ಲ, ಅದಕ್ಕಿಂತ ಮುಂಚೆ ನಾವೇನ್ ಮಾಡಬೇಕು, ಟೆಕ್ಸ್ಟ್ ಬುಕ್ ಅನ್ನು ಒಂದು ಸಲ ಅಥವಾ ಎರಡು ಸಲ ಆದ್ರೂ ನೀವೇನ್ ಮಾಡಬೇಕು, ಲೆಸನ್ ಅನ್ನು ಫುಲ್ ಆಗಿ ಓದ್ಕೊಂಡಿರ್ಬೇಕು. ಫೋಕಸ್ ಆನ್ ಮೇನ್ ಪಾಯಿಂಟ್ಸ್ ಅಂದ್ರೆ ಓದ್ತಾ ಇರುವಾಗ ನಿಮ್ಗೆ ಯಾವುದು ಇಂಪಾರ್ಟೆಂಟ್ ಅಂತ ಅನಿಸ್ತದೆ ಅದಕ್ಕೆ ನೀವೇನ್ ಮಾಡ್ಬೇಕು, ಕಲರ್ ಪೆನ್ಸಿಲ್ ಅಲ್ಲ ಅಲ್ಲಿ ನೀವೇನ್ ಮಾಡ್ಬೇಕು, ಮಾರ್ಕ್ ಮಾಡ್ಕೊಳ್ಬೇಕು. ಹೆಚ್ಚಿನ ಆ, ಯಾವುದು ಕ್ವಶನ್ಸ್ಗಳು ಯಾವ್ದು ರಿಲೇಟೆಡ್ ಆಗಿರ್ತದೆ ಅಂತ ಹೇಳಿದ್ರೆ ಮೀನಿಂಗ್ ಆಗಿರ್ಬೋದು, ಫಾರ್ಮುಲಾಸ್ ಆಗಿರ್ಬೋದು, ಇದೆಲ್ಲ ರಿಲೇಟೆಡ್ ಆಗಿ ಅವರು ಕೇಳುವಂಥದ್ದು. ಅದಕ್ಕೋಸ್ಕರ ನೀವು ಓದ್ತಾ ಇರುವಾಗ ಏನ್ ಮಾಡಬೇಕು, ಒಂದು ಅಂಡರ್ಲೈನ್ ಮಾಡ್ಕೊಳ್ಬೇಕು, ಕಲರ್ ಪೆನ್ಸಿಲ್ಗಳಲ್ಲಿ ಅಂಡರ್ಲೈನ್ ಮಾಡ್ಕೊಳ್ಳುವಂಥದ್ದು. ನೆಕ್ಸ್ಟ್, ಪ್ರಾಕ್ಟೀಸ್ ಚಾಪ್ಟರ್ ವೈಸ್ ಅಂದ್ರೇನು, do M C Q after finishing each chapter. ಅಂದ್ರೆ ಒಂದು ಚಾಪ್ಟರ್ ಮುಗಿಸಿದ್ರಿ ಅಂತಾದ್ರೆ ಆ ಚಾಪ್ಟರ್ಗೆ ರಿಲೇಟೆಡ್ ಆದಂತಹ ಎಲ್ಲ ಎಂ ಸಿ ಕ್ಯೂಸ್ಗಳನ್ನು ನೀವು ಸಾಲ್ವ್ ಮಾಡಬೇಕು. It might be in text book ಅಲ್ಲಿ ಇರ್ಬೋದು ನಿಮಗೆ, ಅಥವಾ ಎಂ ಸಿ ಕ್ಯೂ ಬುಕ್ಸ್ಗಳಂತ ಸಿಗ್ತದೆ, ಅದರ ಬಗ್ಗೆ ನೀವು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕು. ಏನ್ ಮಾಡಬೇಕು, ಚಾಪ್ಟರ್ ಆದ ತಕ್ಷಣ ಆ ಟಾಪಿಕ್ಗೆ ರಿಲೇಟೆಡ್ ಆದಂತಹ ಎಂ ಸಿ ಕ್ಯೂಗಳನ್ನು ನೀವು ಗೂಗಲ್ ಸರ್ಚ್ ಮಾಡಿದ್ರೂ ಸಿಗ್ತದೆ, ಅಥವಾ ನೀವು ಯೂಟ್ಯೂಬಲ್ಲಿ ನೋಡ್ಬೋದು, ಅಥವಾ ಟೆಕ್ಸ್ಟ್ ಬುಕ್ಗಳು ಸಿಗ್ತದೆ, ಅಥವಾ ಎಂ ಸಿ ಕ್ಯೂ ಬುಕ್ಸ್ ಅಂತಲೇ ಸಿಗ್ತದೆ ನಿಮಗೆ. ನಾ ಏನು ಮಾಡ್ತಾರೆ, ಈಚ್ ಚಾಪ್ಟರ್ನ ನಂತರ ಏನು ಹಾಕಿರ್ತಾರೆ, ಎಂ ಸಿ ಕ್ಯೂಸ್ ಅಂತ ಕೊಟ್ಟಿರ್ತಾರೆ, ಅದನ್ನು ನೀವು ಸಾಲ್ವ್ ಮಾಡಲಿಕ್ಕೆ ನೋಡಬೇಕು. ನೆಕ್ಸ್ಟ್, ರಿಮೂವ್ ರಾಂಗ್ ಆಪ್ಷನ್. ಅಂದರೆ ಕೆಲವು ಸಲ ನಿಮಗೆ ಏನು ಅನಿಸ್ತದೆ ಅಂತ ಹೇಳಿದ್ರೆ, ಪ್ರತಿ ಕ್ವಶನ್ ಅಟೆಂಪ್ಟ್ ಮಾಡುವಾಗ ಅಲ್ಲಿ ಕೊಟ್ಟಿರ್ತಾರೆ, ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ. ಆ ನಾಲ್ಕು ಆಪ್ಷನ್ ಕೂಡ ನಿಮ್ಗೆ ಏನಾಗ್ತದೆ, ಸೇಮ್ ಆಗಿ ಕಾಣ್ತದೆ ಅಲ್ವಾ? If you do not know the answer, remove the wrong ones ಅಲ್ವಾ? ಅದರಲ್ಲಿ ನಿಮಗೆ ಯಾವುದು ಸೂಟೇಬಲ್ ಅಲ್ಲ ಅಂತ ಅನಿಸ್ತದೆ, ಅದನ್ನು ಫಸ್ಟ್ ನೀವೇನು ಮಾಡಬೇಕು, ಸ್ಕಿಪ್ ಮಾಡಬೇಕು. ಆನಂತರ ಕಂಪೇರ್ ಮಾಡಬೇಕು. ಅಗೇನ್ ನೀವು ಅದರಲ್ಲಿ ಯಾವುದು ಸೂಟೇಬಲ್ ಅಲ್ ಅಲ್ಲ ಅಂತ ಅನಿಸ್ತದೆ, ಅದನ್ನು ಅಗೇನ್ ಸ್ಕಿಪ್ ಮಾಡಬೇಕು. ಫೈನಲಿ ಒಂದು ಆನ್ಸರ್ ಉಳಿತದೆ, ಆ ಆನ್ಸರ್ ಅನ್ನು ನೀವೇನು ಮಾಡಬೇಕು, ತಗೊಳ್ಳುವಂಥದ್ದು. ಈಗ ಎ ಬಿ ಸಿ ಡಿ ಅಂತ ಇದ್ದರೆ ನೀವು ಫಸ್ಟ್ ಸಲ ರಿಮೂವ್ ಮಾಡುವಾಗ ಯಾವುದು ಅನ್ರಿಲೇಟೆಡ್ ಒಂದು ಟಾಪಿಕ್ ನಿಮಗೆ ಅನಿಸ್ತದೆ, ಅದನ್ನು ಫಸ್ಟ್ ಸ್ಕಿಪ್ ಮಾಡಬೇಕು. ಆನಂತರ ನಿಮಗೆ ಮೂರು ಆಪ್ಷನ್ ಬರ್ತದೆ, ಅದರಲ್ಲಿ ಪುನಃ ಯಾವುದಾದ್ರೂ ಒಂದು ಆನ್ಸರ್ ನಿಮಗೆ ಅನ್ರಿಲೇಟೆಡ್ ಅಂತ ಹೇಳಿದ್ರೆ ಅದನ್ನು ಫಸ್ಟ್ ಸ್ಕಿಪ್ ಮಾಡಬೇಕು. ಅಗೇನ್ ಟೂ ಆಪ್ಷನ್ಸ್ ಬರ್ತದೆ, ಅಗೇನ್ ಟೂ ಆಪ್ಷನ್ಸ್ ಅಲ್ಲಿ ಯಾವುದು ಅನ್ರಿಲೇಟೆಡ್ ಅಂತ ಆಗ್ತದೆ ಅದನ್ನ ಹೇಗೆ ಸ್ಕಿಪ್ ಮಾಡಬೇಕು. ಆಗ ನಿಮಗೆ ಒಂದೇ ಫೈನಲ್ ಆನ್ಸರ್ ನಿಮಗೆ ಸಿಗುವಂಥದ್ದು. ಈ ರೀತಿಯಾಗಿ ನೀವು ಏನ್ ಮಾಡಬೇಕು, ಅಟೆಂಪ್ಟ್ ಮಾಡಬೇಕು. If you do not know the answer, remove the wrong on wrong ones ಅಂತ ಹೇಳ್ತೇವೆ. Then choose the best one from the rest ಅಂತ. ಉಳಿದದ್ರಲ್ಲಿ ಯಾವುದು ನಿಮಗೆ ಬೆಸ್ಟ್ ಅಂತ ಅನಿಸ್ತದೆ ಅದನ್ನು ನೀವೇನ್ ಮಾಡಬೇಕು, ಪಿಕ್ ಮಾಡುವಂಥದ್ದು. ನೆಕ್ಸ್ಟ್ ನಾವು ಹೋಗುವ ಪ್ರಾಕ್ಟೀಸ್ ವಿತ್ ಟೈಮರ್. ಅಂದ್ರೆ ನೀವು ಎಂ ಸಿ ಕ್ಯೂಸ್ ಪ್ರಾಕ್ಟೀಸ್ ಮಾಡುವಾಗನೇ ನೀವು ಜಾಸ್ತಿ ಟೈಮ್ ತಗೊಳ್ಬಾರ್ದು. ಒಂದು ಎಂ ಸಿ ಕ್ಯೂಸ್ ಅನ್ನು ಒಂದು ನಿಮಿಷದಲ್ಲಿ ನೀವೇನ್ ಮಾಡಬೇಕು, ಮುಗಿಸ್ಬೇಕು. ಟೈಮರ್ ಸೆಟ್ ಮಾಡಬೇಕು. ಒಂದು ಹತ್ತು ಕ್ವಶನ್ಸ್ ಇದೆ ಅಂತ ಹೇಳಿದ್ರೆ ಹತ್ತು ನಿಮಿಷದಲ್ಲಿ ನೀವು ಆ ಏನ್ ಮಾಡಬೇಕು, ಎಂ ಸಿ ಕ್ಯೂಸ್ ಅನ್ನು Solve ಮಾಡಲಿಕ್ಕೆ ನೋಡುವಂಥದ್ದು. ಅದಕ್ಕಾಗಿ ನೀವೇನ್ ಮಾಡಬೇಕು, ಟೈಮರ್ ಅನ್ನು ಸೆಟ್ ಮಾಡಿಕೊಂಡು ನೀವು ಎಂ ಸಿ ಕ್ಯೂಸ್ಗಳನ್ನು Solve ಮಾಡಬೇಕು. Give one minutes for each question ಅಂತ ಹೇಳ್ತೇವೆ. ಪ್ರತಿಯೊಂದು ಕ್ವಶನಿಗೂ ಒಂದೊಂದು ಮಿನಿಟ್ನ ಹಾಗೆ ನೀವೇನ್ ಮಾಡಬೇಕು, ಟೈಮ್ ಸೆಟ್ ಮಾಡಬೇಕು. ಇದರಿಂದ ಏನು ಹೆಲ್ಪ್ ಆಗ್ತದೆ ಅಂತ ಹೇಳಿದ್ರೆ, you can finish paper early ಅಲ್ವಾ? ಆ ಎಂ ಸಿ ಕ್ಯೂಸ್ಗೆ ಕೊಟ್ಟಂತ ಟೈಮ್ನ ಒಳಗಡೆ ನೀವೇನ್ ಮಾಡ್ಬೋದು, ಆ ಎಂ ಸಿ ಕ್ಯೂಸ್ ಅನ್ನು ಮುಗಿಸಬಹುದು. Help you finish paper on time in exam. ಈಸಿಯಾಗಿ ಸಾಲ್ವ್ ಮಾಡಲಿಕ್ಕೆ ನಿಮಗೆ ಅನಿಸ್ತದೆ. ಕೆಲವು ವಿದ್ಯಾರ್ಥಿಗಳು ಆ ಎಂ ಸಿ ಕ್ಯೂಸ್ಗಳನ್ನು ಎಕ್ಸಾಮ್ ಹಾಲಲ್ಲೇ ಫಸ್ಟ್ ಟೈಮ್ ನೋಡಿರ್ತಾರೆ, ಅದಕ್ಕಿಂತ ಮುಂಚೆ ನೋಡಿರುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದರ ಬಗ್ಗೆ ನೀವು ಏನು ಏನೂ ಐಡಿಯಾ ಇಲ್ಲದೆ ಬಂದು ಟಿಕ್ ಮಾಡ್ತೀರಿ, ಆಗೇನಾಗ್ತದೆ ನಿಮಗೆ ಅದು ರಾಂಗ್ ಆಗಿ ಉತ್ತರಿಸಬೇಕಾಗ್ತದೆ. ಸೊ ಅದರಿಂದಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಪ್ರಾಕ್ಟೀಸ್ ವಿತ್ ಟೈಮರ್. ನೀವು ಎಂ ಸಿ ಕ್ಯೂಸ್ ಅನ್ನು ಸಾಲ್ವ್ ಮಾಡುವ ಮುಂಚೆ ಅದಕ್ಕೆ ಪ್ರಿಪರೇಷನ್ ಆಗಿ ನೀವು ಏನ್ ಮಾಡಬೇಕು, ಸಾಲ್ವ್ ಮಾಡಬೇಕು.
Next, write down the mistake. Suppose ನೀವು ಎಮ್ ಸಿ ಕ್ಯೂಸ್ ಮಾಡ್ತಿದ್ದೀರಿ ಅಂತ ಎನಿಸ್ಕೊಳ್ಳುವ, ಒಂದು ಕ್ವಶನ್ ನೀವು ಮಾತ್ರ ತಗೊಳ್ಬೇಕು. ಆನ್ಸರ್ ಅನ್ನು ನೀವು ಒಂದು ಶೀಟ್ ಪೇಪರಲ್ಲಿ, ನಾನು ಅಲ್ಲೊಂದು ಇಲ್ಲಿ ಶೀಟ್ ಪೇಪರ್ ಅಂತ ಹಾಕ್ತೇನೆ. ಈ ಶೀಟ್ ಪೇಪರಲ್ಲಿ ನೀವೇನು ಮಾಡಬೇಕು, ಇದೊಂದು ಶೀಟ್ ಪೇಪರ್. ಫಸ್ಟ್ ಕ್ವಶನ್ಗೆ ಆನ್ಸರ್ ಒನ್ಗೆ ಏನು ಮಾಡ್ತೀರಿ, ಎ ಆನ್ಸರ್ ಆಗಿರ್ಬೋದು, ಅದನ್ನು ಬರಿಬೇಕು. ಸೆಕೆಂಡ್ ಕ್ವಶನ್ ಯಾವುದು, ಸಿ ಆನ್ಸರ್ ಆಗಿರ್ಬೋದು. ಥರ್ಡ್ ಕ್ವಶನ್ಗೆ ಒಂದು ಬಿ ಆನ್ಸರ್ ಆಗಿರ್ಬೋದು, ಅಥವಾ ಫೋರ್ತ್ ಕ್ವಶನ್ಗೆ ಡಿ ಆನ್ಸರ್ ಆಗಿರ್ಬೋದು ಅಲ್ವಾ. ಇದನ್ನೊಂದು ಶೀಟ್ ಪೇಪರಲ್ಲಿ ಬರಿತಾ ಹೋಗಬೇಕು. ಮತ್ತೇನು ಮಾಡ್ಬೇಕಂತ ಹೇಳಿದ್ರೆ ಚೆಕ್ ಮಾಡಬೇಕು. ನೀವು ಮಾಡಿದಂಥ ಕ್ವಶನ್ ನೋಡಬಾರ್ದು, ಕ್ವಶನ್ ವಿತ್ ಆನ್ಸರ್ ಅನ್ನು ನೋಡಬಾರ್ದು, ಜಸ್ಟ್ ಕ್ವಶನ್ ಅನ್ನು ಮಾತ್ರ ತೆಕ್ಕೊಂಡು ನೀವು ಆನ್ಸರ್ ಮಾಡಬೇಕು. ಆನಂತರ ಏನು ಮಾಡಬೇಕು, ಫಸ್ಟ್ ಸಲ ನೀವು ಅಟೆಂಡ್ ಮಾಡುವಾಗ ಒಂದು ಎರಡು ಸರಿಯಾಗಿರ್ಬೋದು, ಇದು ಮತ್ತು ಇದು ಸರಿಯಾಗಿದೆ ಅಂತ ಎನಿಸ್ಕೊಳ್ಳುವ, ಇನ್ನು ಎರಡು ತಪ್ಪಾಗಿರ್ಬೋದು. ಆಗ ಏನಾಗ್ತದೆ, ನಿಮ್ಮ ಮಿಸ್ಟೇಕ್ ಗೊತ್ತಾಗ್ತದೆ. ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ನೀವು ಮಾಡುವಾಗ ಆ ಆನ್ಸರ್ ನಿಮಗೆ ತಲೆಯಲ್ಲಿ ಉಳಿತದೆ. ಅರ್ಥ ಆಯ್ತಾ? Keep a small notebook for wrong answer. ಅಂದ್ರೇನು, ಯಾವುದೆಲ್ಲ ನೀವು ಮಿಸ್ಟೇಕ್ ಮಾಡಿದ್ದೀರಿ ಅದನ್ನು ನೀವು ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಬೇಕು. ಮಿಸ್ಟೇಕ್ ಆದದ್ದನ್ನು ಮಾತ್ರ, ಕರೆಕ್ಟ್ ಆದದ್ದನ್ನು ನೀವು ತಗೊಳ್ಳಿಕ್ಕಿಲ್ಲ, ಮಿಸ್ಟೇಕ್ ಆದದ್ದನ್ನು ಮಾತ್ರ ಬರೆದಿಟ್ಕೊಳ್ಬೇಕು. Also write the correct answer and reason. ಈಗ ನೀವು ಕರೆಕ್ಟ್ ಆದಂಥದ್ದನ್ನು ವಿತ್ ರೀಸನ್, ಅದರ ಆನ್ಸರ್ ಏನು ಅದನ್ನು ಬರೆದು ಒಂದು ಪೇಪರಲ್ಲಿ ಇಟ್ಕೊಳ್ಬೇಕು. ಯಾವುದೆಲ್ಲ ರಾಂಗ್ ಮಾಡಿದ್ದೀರಿ ಅದನ್ನು ಸಪರೇಟ್ ಆಗಿ ಒಂದು ಶೀಟ್ ಪೇಪರಲ್ಲಿ ಬರೆದಿಡಬೇಕು. ಯಾಕೆಂತ ಹೇಳಿದ್ರೆ ನೀವು ಎಕ್ಸಾಮ್ ಹಾಲಿಗೆ ಹೋಗುವ ಮುಂಚೆ ನೀವು ರಾಂಗ್ ಆದದ್ದಕ್ಕೆ ಸ್ವಲ್ಪ ಏನ್ ಮಾಡ್ಬೋದು, ಇಂಪಾರ್ಟೆನ್ಸ್ ಕೊಡ್ಲಿಕ್ಕೆ ಆಗ್ತದೆ. ಆಗ ಅದು ಮಾತ್ರ ನಿಮ್ಮ ಫೋಕಸ್ ಆಗಿರ್ತದೆ. ಸೊ ರಾ ರಾಂಗ್ ಆನ್ಸರ್ ಅನ್ನು ಮಾತ್ರ ಸರಿಪಡುವಂಥದ್ದು. ಕರೆಕ್ಟ್ ಆನ್ಸರ್ ಆಲ್ರೆಡಿ ನಿಮಗೆ ಗೊತ್ತಿರುವ ಕಾರಣ ಅದರ ಬಗ್ಗೆ ನಿಮಗೆ ಯಾವುದೇ ಟೆನ್ಷನ್ ಇರೋದಿಲ್ಲ. ಸೊ ಯಾವುದನ್ನು ನೀವು ರಾಂಗ್ ಮಾಡ್ತೀರಿ ಆ ಆನ್ಸರ್ ಅನ್ನು ನೀವೇನ್ ಮಾಡಬೇಕು, write in one sheet paper. ಆಯ್ತಾ? Next, practice daily. ದಿನಕ್ಕೆ ಒಂದು ಇಪ್ಪತ್ತರಿಂದ ಮೂವತ್ತು ಎಂ ಸಿ ಕ್ಯೂಸ್ಗಳನ್ನು ಪ್ರಾಕ್ಟೀಸ್ ಮಾಡಲೇಬೇಕು. ಅದಕ್ಕೆ ರಿಲೇಟೆಡ್ ಆದಂಥದ್ದು, ಆ ಟಾಪಿಕ್ಸಿಗೆ ರಿಲೇಟೆಡ್ ಆದಂಥದ್ದು. ನಿಮಗೆ ಸಪೋಸ್ ನಿಮ್ಮ ಸಬ್ಜೆಕ್ಟಲ್ಲಿ ಇಲ್ಲದೇ ಇರ್ಬೋದು, ನಿಮಗೆ ಯೂಟ್ಯೂಬಲ್ಲಿ ಸಿಗ್ಬೋದು ಅಥವಾ ಸರ್ಚ್ ಗೂಗಲ್ ಸರ್ಚ್ ಮಾಡುವಾಗ ಸಿಗ್ಬೋದು. ಆಗ ನಿಮಗೆ ಏನಾಗ್ತದೆ ಅಂತ ಹೇಳಿದ್ರೆ ನಿಮ್ಮ ಮೆಮೊರಿ ಪವರ್ ಇಂಪ್ರೂವ್ ಆಗ್ತದೆ. ನೀವು ಜಾಸ್ತಿ ಜಾಸ್ತಿ ಥಿಂಕ್ ಮಾಡುವಂಥ ಕೆಪಾಸಿಟಿ ಕೂಡ ನಿಮ್ಮಲ್ಲಿ ಬರುವಂಥದ್ದು, ಕರೆಕ್ಟಾ? So daily twenty to thirty M C Qs ಅನ್ನು ನೀವು ಸಾಲ್ವ್ ಮಾಡಿದ್ದೀರಿ ಅಂತ ಹೇಳಿದ್ರೆ ನಾಳ್ದು ನಿಮಗೆ ಔಟ್ ಆಫ್ ಔಟ್ ಬರೋದು ಗ್ಯಾರಂಟಿ. ಯಾಕೆಂತ ಹೇಳಿದ್ರೆ ಹೆಚ್ಚಿನ ವಿದ್ಯಾರ್ಥಿಗಳು ಹಂಡ್ರೆಡಲ್ಲಿ ಹಂಡ್ರೆಡ್ ಮಾರ್ಕ್ ತೆಗೀಲಿಕ್ಕೆ ಸಾಧ್ಯ ಆಗದೇ ಇರುವಂಥದ್ದು ಈ ಎಮ್ ಸಿ ಕ್ಯೂ ರಾಂಗ್ ಆಗೋದ್ರಿಂದ. ಅದಕ್ಕೆ ನೀವು ಏನು ಮಾಡಬೇಕು, ಎಮ್ ಸಿ ಕ್ಯೂಸ್ಗಳನ್ನು ಕರೆಕ್ಟ್ ಮಾಡಲಿಕ್ಕೆ ನೋಡಬೇಕು. ಪ್ರತಿಯೆಲ್ಲ ಆಸ್ಪೆಕ್ಟಲ್ಲಿ ನೀವು ಏನಿದ್ದೀರಿ ಬೆಟರ್ ಇರ್ಬೋದು, ಆದರೆ ಎಮ್ ಸಿ ಕ್ಯೂಸಲ್ಲಿ ನೀವು ವೀಕ್ ಆಗಿದ್ರೆ ಆ ಎಮ್ ಸಿ ಕ್ಯೂಸ್ಗಳನ್ನು ನೀವೇನು ಮಾಡಬೇಕು, ಸಾಲ್ವ್ ಮಾಡಲಿಕ್ಕೆ ನೋಡಬೇಕು, ಕರೆಕ್ಟಾಗಿ ಮಾಡಲಿಕ್ಕೆ ನೋಡಬೇಕು. ಆಗ ನಿಮಗೆ ಹಂಡ್ರೆಡಲ್ಲಿ ಹಂಡ್ರೆಡ್ ಬರುವುದು ಗ್ಯಾರಂಟಿ. ಸೊ ಡೈಲಿ ನೀವೇನು ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಇದರಿಂದ it improves your memory, ನಿಮ್ಮಲ್ಲಿ ನೆನಪಿನ ಶಕ್ತಿ ಕೂಡ ಜಾಸ್ತಿ ಆಗ್ತದೆ. ಹಾಗೆ ಆ ಕ್ವಶನ್ಸನ್ನು ಪರಿಚಯವೂ ಕೂಡ ಇರ್ತದೆ, ಆ ಕ್ವಶನ್ನ ಪರಿಚಯ ಕೂಡ ಇರ್ತದೆ. ಹಾಗೆ ನಿಮಗೆ ಯಾವುದೇ ರೀತಿಯ ಭಯವೂ ಇರುವುದಿಲ್ಲ, ಆತಂಕವೂ ಇರುವುದಿಲ್ಲ. ನೀವು ಡೈರೆಕ್ಟ್ ಆಗಿ ಆ ಕ್ವಶನ್ಸ್ ಅನ್ನು ಸಾಲ್ವ್ ಮಾಡಬಹುದು. ನೆಕ್ಸ್ಟ್, ಇದೆಲ್ಲ ಆದ ನಂತರ ನೀವೇನ್ ಮಾಡಬೇಕು, ಕ್ವಶನ್ಸ್ ಅನ್ನು ಮಿಕ್ಸ್ ಮಾಡಿ ಸಾಲ್ವ್ ಮಾಡ್ಲಿಕ್ಕೆ ನೋಡ್ಬೇಕು. ಅಂದ್ರೆ ಒಂದು ಎರಡು ಮೂರು ಚಾಪ್ಟರ್ಸ್ಗಳನ್ನು ಒಟ್ಟಿಗೆ ತಕೊಂಡು ಅದರಲ್ಲಿರುವ ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡ್ಲಿಕ್ಕೆ ನೋಡ್ಬೇಕು. ಫಸ್ಟ್ ಚಾಪ್ಟರ್ ವೈಸ್ ಸಾಲ್ವ್ ಮಾಡ್ಲಿಕ್ಕೆ ಹೋಗ್ಬೇಕು. ಮತ್ತೆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ mix questions from different lessons ಅಂತ ಹೇಳ್ತೇವೆ. ಅಂದ್ರೆ ಏನು, ಎರಡು ಮೂರು ಲೆಸನ್ಸ್ಗಳನ್ನು ಒಟ್ಟಿಗೆ ಮಾಡಿಬಿಟ್ಟು ನೀವೇನ್ ಮಾಡ್ಬೇಕು, ಎಂ ಸಿ ಕ್ಯೂಸ್ಗಳನ್ನು ಸಾಲ್ವ್ ಮಾಡ್ಲಿಕ್ಕೆ ನೋಡ್ಬೇಕು. After finishing a few lessons do mixed M C Qs. ಅಂದ್ರೆ ಏನು, ಒಟ್ಟಿಗೆ ಇರುವಂತಹ ಎಂ ಸಿ ಕ್ಯೂಸ್ಗಳನ್ನು ನೀವು ನೋಡ್ಬೇಕು. ಇದರಿಂದ ಏನು ಬೆನಿಫಿಟ್ ಇದೆ ಅಂತ ಹೇಳಿದ್ರೆ, you remember everything better. ಅಂದ್ರೆ ಏನು, ಈಗ ಒಂದು ಚಾಪ್ಟರ್ ಮಾಡುವಾಗ ಇರುವಂತ ಮೆಮೊರಿ ಕೆಪಾಸಿಟಿ ಬೇರೆ, ಒಂದು ಹತ್ತು ಚಾಪ್ಟರ್ಸ್ ಅಲ್ಲಿ ಇರುವ ಸಾಲ್ವ್ ಮಾಡುವಾಗ ಇರುವಂತಹ ಮೆಮೊರಿ ಕೆಪಾಸಿಟಿ ಕೂಡ ಬೇರೆ ಆಗ್ತದೆ. ಅದರಿಂದಾಗಿ you can remember everything in better manner. Next, ಇದು ಸಾಧ್ಯವಾದ್ರೆ ನೀವು ಮಾಡ್ಕೊಳ್ಬಹುದು. Write the question in one side, answer on the other. ಅಂದ್ರೆ ಕೆಲವು ಸಲ ಕೆಲವು ಮಕ್ಕಳಿಗೆ ಪ್ರಾಕ್ಟಿಕಲ್ ಆಗಿ ಮಾಡಿದ್ರೆ ಮಾತ್ರ ಅವರಿಗೆ ನೆನಪಲ್ಲಿ ಉಳಿತದೆ, ಕರೆಕ್ಟಾ? ಅದಕ್ಕೆ ನೀವೇನ್ ಮಾಡ್ಬೇಕು, ಅದಕ್ಕೆ ಆದಂತ ಫ್ಲಾಶ್ ಕಾರ್ಡ್ಗಳನ್ನು ಮಾಡುವಂಥದ್ದು, ರೆಡಿ ಮಾಡುವಂಥದ್ದು. ನಿಮ್ಗೆ ಯಾವ ರೀತಿಯಲ್ಲಿ ನೆನಪುಳಿತದೆ ಆ ರೀತಿಯಾಗಿ ಫ್ಲಾಶ್ ಕಾರ್ಡ್ಗಳನ್ನು ಮಾಡುವಂಥದ್ದು. ಇದು ನೋಡಿ, ನೀವು ಚಿಕ್ಕ ಮಕ್ಕಳಿಗೆ ಬೆಸ್ಟ್ ನೆನಪಿಡ್ಲಿಕ್ಕೆ ನಾವು ಮಾಡ್ತೇವೆ. ಅವ್ರೇನ್ ಮಾಡ್ತಾರೆ, ಅವರಿಗೆ ಬೇಗ ನೆನಪಿ ಉಳಿಯುವುದಿಲ್ಲ. ನೀವು ಎ ಬಿ ಸಿ ಡಿ ಆಲ್ಫಾಬೆಟ್ಸ್ಗಳನ್ನು ಟೀಚ್ ಮಾಡುವಾಗ ಚಿಕ್ಕ ಮಕ್ಕಳಿಗೆ ಏನ್ ಮಾಡ್ತಾರೆ, ಈ ರೀತಿಯ ಟ್ರಿಕ್ಸ್ಗಳನ್ನು ಯೂಸ್ ಮಾಡ್ತಾರೆ. ಆಗ ಅವರ ಮೈಂಡಲ್ಲಿ ಪಟ್ಟ ಅಂತ ಉಳಿಯುವಂಥದ್ದು. ಅದೇ ರೀತಿ ನಿಮ್ಗೆ ಯಾವ ರೀತಿಯಲ್ಲಿ ಮೆಮೊರಿಯಲ್ಲಿ ಉಳ್ಕೊಳ್ಬೇಕು ಆ ರೀತಿಯಲ್ಲಿ ನೀವೇನ್ ಮಾಡುವಂಥದ್ದು, ಫ್ಲಾಶ್ ಕಾರ್ಡ್ಗಳನ್ನು ಮಾಡುವಂಥದ್ದು. Read during the travel or free time. ಇದು ಕೆಲವು ಸಲ ನೀವು ಟ್ರಾವೆಲ್ ಮಾಡುವಾಗ ಕೂಡ ಇದನ್ನು ನಾವು ನೋಡ್ಕೊಳ್ತೇವೆ. ಯಾಕೆಂತ ಹೇಳಿದ್ರೆ ನಮ್ಗೆಲ್ಲ ಬುಕ್ಕುಗಳನ್ನು ತಕೊಂಡು ಹೋದ್ರೆ ಆಗುದಿಲ್ಲ. ಅದಕ್ಕೆ ಇಂಥ ಫ್ಲಾಶ್ ಕಾರ್ಡ್ಗಳನ್ನು ಗ್ರೀಟಿಂಗ್ ಕಾರ್ಡ್ಸ್ಗಳಲ್ಲಿ ಮಾಡುವುದಾಗಿರ್ಬೋದು, ಅದು ವೇಸ್ಟ್ ಪೇಪರ್ಗಳನ್ನು ನೀವು ಅದನ್ನು ತುಂಬಾ ಅಟ್ರಾಕ್ಟಿವ್ ಆಗಿ ಮಾಡಿಬಿಟ್ಟು ಇಂಥ ಪಾಯಿಂಟ್ಸ್ಗಳನ್ನು ಬರೆಯುವುದಾಗಿರ್ಬೋದು. ಆಗ ನಿಮ್ಗೆ ಏನಾಗ್ತದೆ, ಇದು ನೆನಪುಳಿತದೆ. ಹಾಗೆ ಅದನ್ನು ನಾವು ಟ್ರಾವೆಲ್ ಮಾಡುವಾಗ ಅಥವಾ ಫ್ರೀ ಟೈಮಲ್ಲಿ ನಾವು ಅದನ್ನು ನೋಡ್ತಾ ಇದ್ರೆ ನಮ್ಗೆ ಅದು ಜಾಸ್ತಿಯಾಗಿ ಮನಸ್ಸಲ್ಲಿ ಉಳಿಯುವಂಥದ್ದು. And next, check and learn. After each test check the answer. ಅಂದ್ರೆ ವಾರದಲ್ಲಿ ಒಂದು ಸಲ ಆದ್ರೂ ಕೂಡ ನೀವು ಎಂ ಸಿ ಕ್ಯೂಸ್ನ ಮಾಕ್ ಟೆಸ್ಟ್ ಅನ್ನು ಮಾಡಬೇಕು. ಫಾರ್ ಎಕ್ಸಾಂಪಲ್, ಒಂದು ಮೂರು ಚಾಪ್ಟರ್ ಓದಿದ್ದೀರ ಅಂತ ಹೇಳಿದ್ರೆ ವಾರದ ಎಂಡ್ ಯಾವುದು, ಸಂಡೇ ಆಗಿರ್ಬೋದು, ಸ್ಯಾಟರ್ಡೆ ಆಗಿರ್ಬೋದು, ಯಾವುದಾದ್ರೂ ಎರಡು ದಿನದಲ್ಲಿ ಒಂದು ದಿನವನ್ನು ನೀವು ಚೂಸ್ ಮಾಡಿ ನೀವೇನ್ ಮಾಡಬೇಕು, ಮಾಕ್ ಟೆಸ್ಟ್ಗಳನ್ನು ನೀವೇ ರೆಡಿ ಮಾಡಿಕೊಂಡು ನೀವೇ ಸಾಲ್ವ್ ಮಾಡಲಿಕ್ಕೆ ನೋಡಬೇಕು.
ಆಗ ನಿಮ್ಗೆ ಏನಾಗ್ತದೆ ಅಂತ ಹೇಳಿದ್ರೆ ನಿಮ್ಮ ಮಿಸ್ಟೇಕ್ಗಳು ಫೈಂಡ್ ಔಟ್ ಆಗ್ತದೆ. ಈ ಮಿಸ್ಟೇಕ್ಗಳು ಜಾಸ್ತಿ ಜಾಸ್ತಿ ಮಾಡುವಾಗ ನೀವು ತಿಳ್ಕೊಳ್ಳೋದು ಕೂಡ ಜಾಸ್ತಿ ಆಗ್ತದೆ. ಯಾವಾಗ ನೀವು ಮಿಸ್ಟೇಕ್ಗಳು ಜಾಸ್ತಿ ಮಾಡ್ತೀರಿ ಅಂತಾದ್ರೆ ಅದರ ಅರ್ಥ ಏನು? ನಿಮ್ಗೆ ಆ ವಿಷಯದ ಬಗ್ಗೆ ಡೀಪ್ ಆದ ನಾಲೆಜ್ ಇಲ್ಲ ಅಂತ ಅರ್ಥ ಅಲ್ವಾ? ಅದಕ್ಕೆ ನೀವೇನ್ ಮಾಡ್ಬೇಕು, ಇನ್ನೊಂದು ಸಲ ಓದುವಂಥದ್ದು, ಇನ್ನೊಂದು ಸಲ ಆ ಚಾಪ್ಟರ್ ಅನ್ನು ನೋಡುವಂಥದ್ದು. ಆಗ ನಿಮ್ಗೆ ಏನಾಗ್ತದೆ, ಇನ್ನೂ ಅದರಿಂದ ಬೇರೆ ಬೇರೆ ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. So learn from your mistakes ಅಂತ ಹೇಳ್ತೇವೆ. ನೀವು ಎಷ್ಟು ಹೊಸ ಹೊಸ ಮಿಸ್ಟೇಕ್ಗಳು ಮಾಡ್ತೀರಿ ಅದರಿಂದ ನಿಮ್ಗೆ ಏನಾಗ್ತದೆ, ಸ್ಟಡಿಯಲ್ಲಿ ನೀವು ಡೀಪ್ ಆಗಿ ಸ್ಟಡಿ ಮಾಡ್ಲಿಕ್ಕೆ ಸಾಧ್ಯ ಆಗುವಂಥದ್ದು. Next, take mock test every week. ಇದು ಕಂಪಲ್ಸರಿ ಮಾಡ್ಲೇಬೇಕು. ನಾನು ಹೇಳಿದೆ ಸ್ಯಾಟರ್ಡೆ ಸಂಡೇ ನೀವು ಮಾಡ್ಲೇಬೇಕು. ಯಾವ್ದಾದ್ರೂ ಒಂದು ಡೇ ಅನ್ನು ಚೂಸ್ ಮಾಡಿಕೊಂಡು ನೀವೇನ್ ಮಾಡ್ಬೇಕು, ಮಾಕ್ ಟೆಸ್ಟ್ ಅನ್ನು ಕೊಡ್ಲೇಬೇಕು. Every week end take a full M C Q test ಅಂತ ಹೇಳ್ತೇವೆ. ಒಂದು full M C Q test ಅನ್ನು ನೀವು ಕೊಡ್ಲೇಬೇಕು. ಇದನ್ನು ನೀವು ಹೇಗೆ ಪ್ರಾಕ್ಟೀಸ್ ಮಾಡ್ಬೇಕು? ನಾನು ಆಲ್ರೆಡಿ ಹೇಳಿದೆ ಟೈಮರ್ ಸೆಟ್ ಮಾಡ್ಬೇಕು ಅಂತ. ಈಗ ಫಾರ್ ಎಕ್ಸಾಂಪಲ್ ಕೆಲವು ವಿದ್ಯಾರ್ಥಿಗಳಿಗೆ ಫಿಫ್ಟೀನ್ ಎಂ ಸಿ ಕ್ಯೂ ಬರ್ತದೆ. ಫಿಫ್ಟೀನ್ ಎಂ ಸಿ ಕ್ಯೂಸ್ ಅನ್ನು ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನೀವು ಹೇಗೆ ಸಾಲ್ವ್ ಮಾಡ್ಬೇಕು? ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಎಕ್ಸಾಮ್ನ ತರವೇ ನೀವೇನ್ ಮಾಡ್ಬೇಕು, ಒಂದು ಟೈಮರ್ ಅನ್ನು ಸೆಟ್ ಮಾಡ್ಬಿಟ್ಟು ನೀವು ಅದನ್ನು ಸಾಲ್ವ್ ಮಾಡ್ಬೇಕು. ಒಂದು ಕ್ವಶನ್ಗೆ ಒಂದು ಮಿನಿಟ್ ಮಾತ್ರ ನೀವು ಯೂಸ್ ಮಾಡ್ಬೇಕು, ಅದಕ್ಕಿಂತ ಜಾಸ್ತಿ ಯೂಸ್ ಮಾಡ್ಲಿಕ್ಕೆ ಇಲ್ಲ. ಫಸ್ಟಿಗೆ ನಿಮ್ಗೆ ಕಷ್ಟ ಆಗ್ತದೆ, ಅಟೆಂಪ್ಟ್ ಜಾಸ್ತಿ ಆಗ್ಬೋದು, ಆದರೆ ಎಂಡ್ ಆಫ್ the day ನಿಮ್ಗೆ ಏನಾಗ್ತದೆ, ನೀವು ಅದರಲ್ಲಿ ಪರ್ಫೆಕ್ಟ್ ಆಗ್ತೀರಿ. So take mock test every week ಅಂತ ಹೇಳಲು ಇಷ್ಟಪಡ್ತೇನೆ. ಇಷ್ಟು ನೀವು ಏನಾಗ್ತದೆ ಎಂ ಸಿ ಕ್ಯೂಸ್ ಅನ್ನು ಮಾಡುವಾಗ ತೆಗೆದುಕೊಳ್ ನೀವು ಮಾಡ್ಬೇಕಂತಹ ಒಂದು ಮೆಥಡ್. ಹಾಗೆ ಎಲ್ಲ ಟಿಪ್ಸ್ಗಳು ನಿಮ್ಗೆ ಹೆಲ್ಪ್ ಆಗುವಂಥದ್ದು ಅಂತ ನಾವು ನಾನು ಭಾವಿಸ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮಕ್ಕಳೇ, ಹಾಗೆ ಕಮೆಂಟ್ ಮಾಡಿ ಮತ್ತು ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರಿಗೆ ಆಗಿರ್ಬೋದು ಅಥವಾ ನಿಮ್ಮ ಯಾರಿಗೆ ಈ ಎಂ ಸಿ ಕ್ಯೂಸ್ಗಳು ಹೆಲ್ಪ್ಫುಲ್ ಆಗ್ತದೆ ಅವರಿಗೆ ನೋಡುವ ಹಾಗೆ ನೀವು ಕೂಡ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಮುಂದಿನ ವಿಡಿಯೋಗಳಲ್ಲಿ ನಾವು ಮತ್ತೆ ಭೇಟಿಯಾಗೋಣ ಮಕ್ಕಳೇ. Thank you, thank you one and all.